ಹೊರಗೆ ಬಾ ಅಂದಾಗ ಅಟ್ಯಾಂಗ ಸಣ್ಣಕ್ಕೆ ಆಗ್ಯಾಳು, ಅವನ ಜೋಡಿ ಬೆನ್ನು ಹತ್ತಿ ಹಂಗ ಹೋದಳಿಕಿ.
ಎಷ್ಟು ಹಗರಾಗಿದ್ದೀನಿ ಅಲ್ಲಿ?
ಸೀತಾ ದೊಡ್ಡಕ್ಕಿ ಹೆಚ್ಚಿನಕ್ಕಿದಾಳ.
ಹೌದ.
ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಹೋಗ್ಬೇಕಾದ್ರ ಅಟ್ಯಾಂಗ ಸಣ್ಣಕ್ಕಿ ಆಗ್ಯಾಳ.
ಹೌದ.
ಮತ್ತು ಭೂಮಿ ತೂಕದ ಬಾಣ ನೆಗೆಯುವುದಕ್ಕಿದಾಳ, ಆಕೆ ದೊಡ್ಡಕ್ಕಿದಾಳ ಅಂತ ಹೇಳ್ತಿ.
ಹಾ.
ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಯಾಕೆ ಹೋದಳು? ಎದಕ್ಕೆ ಸಣ್ಣಕ್ಕೆ ಆಗ್ಯಾಳು, ಏನು ದೊಡ್ಡಕ್ಕೆ ಆಗ್ಯಾಳು?
ಹಾ.
ಏನು ಕಡಿಮೆ ಬಿದ್ದ ರಾವಣೇಶ್ವರನ ಬೆನ್ನು ಹತ್ತಿ ಬಂದಾಳ? ಇನ್ನೇಮಿಗೆ ಹೇಳದನ.
ಏನಾರು ಕಡಿಮೆ ಬಿದ್ದಿರ್ಬೇಕಲ್ಲ.
ಹೌದಲ್ಲ?
ಹಾ.
ಯಾಕಂದ್ರೆ ಏನು ಕೇಳ್ತಾಳು, ರಾಮದೇವರು ಸೀತಾನ ಕಳ್ಕೊಬೇಕಾದ್ರ ಅಗಸ ಮಾತನ್ನ ಕೇಳಿ ಯಾಕೆ ಬಿಟ್ಟಾನು ಅಂತ ಕೇಳ್ತಾಳ.
ಹಾ.
ಆದ್ರ ಅಲ್ಲಿ ನಮ್ಮ ಕಡೆ ಇಲ್ಲದ ದಗದ, ಸೀತಾನ ಕಡೆ ತಪ್ಪಾಗೈತಿ ಒಂದು ದಗದ.
ನಿನ್ನ ಕಡೆ ಐತಿ. ಏನಪ್ಪ?
ಏನಾಗೈತಿ ಕರೆ ತಮ್ಮ, 6 ವರ್ಷದಕ್ಕೆ ಸೀತಾ ಇದ್ಳು.
ಹೌದ.
ತನ್ನ ಗೆಳತ್ಯಾರನ್ನ ಕಡ್ಕೊಂಡ ಕಾಡಿಗೆ ತಿರುಗಾಡಿ ಬರ್ಬೇಕೈತಿ.
ಹೊಡಿ ಒಂಬತ್ತಂದ್ರೆ ಯಾತಕಂದ್ರ ತಮ್ಮ, ಅದ್ರೊಳಗೆ ಹಿಂದ್ ತಾಳ ಬರ್ಸಕ್ಕಿದಾಳ, ಚಿವ್ ಚಿವ್ ಅಂತಳಕಿ.
ಹಾ, ಎದಕ್ಕಂದಾರ್ರಿ? ಹೌದು ಹೌದ್ರಲ್ಲ,
ಚಿವ್ ಚಿವ್ ಅನ್ನೋದು ಅದು ನಿನ್ನ ಕಡೆ ಐತೆ ಅದು.
ಕರೆ ಐತ್ರಲ್ಲ.
ನಮ್ಮ ತೆಕತಿ ಚಿವ್ ಚಿವ್ ಅನ್ಸುದು.
ಹೌದು ಹೌದು, ಕರೆ ಐತಿಲ್ಲ.
ಇದು ಗೊಂಬೆ, ಚಿತ್ರದಾಗಿನ ಗೊಂಬೆ ತಮ್ಮ ಇದು.
ಎಂಥ ಗೊಂಬೆ ಮಾಸ್ತರ?
ಮಾಡ್ಕೊಂಡ್ ಗೊಂಬೆ.
ಯಾಕಂದ್ರ ಮಾಡ್ಕೊಂಡ ಗೊಂಬೆ ಅಲ್ಲಿದ ಸಂತ್ಯಾಗ ಸಿಗ್ತಾವಲ್ಲ ಮಾಸ್ತರ್, ಚಿವುಕಂದ್ರ ಒದರು ಅಂತ ಗೊಂಬೆ, ರಬ್ಬಲ್ ಗೊಂಬೆ ಇದ್ದಂಗಿದ ಮಾಸ್ತರ್.
ಹಾ. ರಬ್ಬರ್ ಗೊಂಬೆ. ನಾವು ಹಿಚ್ಕಾಣ.
ಯಾಕಂದ್ರ ಬರೇ ನಾವು ಹಿಚ್ಕಾನ ಚಿವುಕ್ ಅನ್ನೋದು ಅಟ್ಟದಾಗದೀಕಿದ
ಹೌದ, ಕಾಲಾಗ ಹಾಕಿರ್ತೀವಿ ನಾವು.
ತಮ್ಮ.
ಕಾಲಾಗ ಚಿವ್ ಚಿವ್ ಅನ್ಕೋತ ಬೆಣ್ಣ ಹತ್ತಲ್ಲ.
ಏನು ಮಾಸ್ತರ? ಚಿವ್ ಚಿವುಕ್ ಅನ್ಕೋತ ಬೆನ್ನು ಹತ್ತದ ಅಷ್ಟದಾಗದ ಈಕೆದೈತಿ.
ಹೌದ.
ಯಾಕಂದ್ರ ನಾವು ಹೆಂಗ ಹಿಚ್ಚಕತ್ತಿ ನೋಡು, ಹಂಗ ಚಿವುಕ್ ಅನ್ನೋದು ಅಟ್ಟದಾಗದೈತಿ ಮಾಸ್ತರ್.
ಹೌದ, ಏನು ಹೇಳ್ತಾಳ?
ಅದರ ಸಂಬಂಧ ನಾವು ಹಿಚ್ಕೋತ ಹೋಗ್ಬೇಕಾಗೈತಿ. ಈಕಿದ ಬೆನ್ನು ಹತ್ತೋದು ಅಟ್ಟ ಒದರ್ಕೋತ ತಮ್ಮ.
ಚಿವ್ ಚಿವ್ ಅನ್ಕೋತ ಬರುದು ಅಟ್ಟ ನಿನ್ನದಾಗದ.
ಹೌದಲ್ಲ? ಅದಕ್ಕೆ ಏನಂತ ಕೇಳ್ತಾಳು?
ನಮಗೇನು ತಮ್ಮ, ಕಾಯಿಲ ಮೇಲಿನ ಧೂಳತ್ ನಾವು ಹೇಳ್ತಾಳಿಕಿ.
ಹಾ ಹಾ ಹಾ,
ನಾವು ಕಾಯಿಲ ಮೇಲಿನ ಧೂಳತ್ ಹೇಳ್ತಾಳಿಕಿ.
ನಾವು ಕಾಲ ಮೇಲಿನ ಧೂಳತ್ತ, ಈಕೆ ಹೆಚ್ಚಿನ ಕೇತ ತಮ್ಮ.
ಹಾ, ಈಕಿ. ಹೌದು.
ಕಾಲ ಮೇಲಿನ ಧೂಳತ್ ಹೇಳ್ತಾಳು
ಹೌದ, ಬಂಡಿ ನಡೆದತ್ತ.
ತಮ್ಮ. ಬಂಡಿ ನಡೆದತ್ತ, ಬಂಡಿ ನಡೆದಾಗ ಏನು ಮಾಡ್ತೈತ? ಅದ್ರ ಬಡ್ಡ್ಯಾಗ ಒಂದು ನಾಯಿ ನಡೆದತ್ತ.
ನಾವು ನಾಯಿ ಅಂತ ಹೇಳ್ಯಾಳ.
ಎಂಥ ನಾಯಿ ತಮ್ಮ?
ಹಾ.
ಮಶೀಬನಾಳದಂತ ನಾಯಿ ನಡೆದತ್ತ ಅಲ್ಲಿ.
ಹೌದ.
ಮಶೀಬನಾಳದಂತ ವಿದ್ಯಾಸಿರಿ ಅಂತ ನಾಯಿ ನಡೆದತ್ತಿ, ಹೆಣ್ಣು ನಾಯಿ.
ಗಾಡಿ ಹೊಡ್ಯಾವ ಬೇಕಲ್ಲ.
ಗಾಡಿ ಪತ್ತಸಿರಿ ಡಾವೇರ್ ಹೊಡ್ಕೊಂಡು ಹೊಂಟಿದಾವು.
ಹಾ.
ಹೆಂಗ ಅವಾಗ ಹೆಂಗ ಬೇಕು ನೋಡಿ ಹಂಗ ತಿರುಗಾಡ್ಕೊತ ಹೊಂಟಿದಾವು. ಡಾವೇರ್ ಬೇಕಲ್ಲ ಮತ್ತೆ ತಮ್ಮ.
ಹೌದ.
ಗಾಡ್ಯಾಗ ಡಾವೇರ್ ಇಲ್ದ ಓಡ್ತೈತಿನ ಅದೇನು?
ಓಡಂಗಿಲ್ಲ.
ಓಡಂಗಿಲ್ಲ. ಅದು ಮೊದಲು ಒಳಗೆ ಡಾವೇರ್ ಬೇಕು, ಅವಾಗ ನಿನ್ನ ಗಾಡಿ ಚಲನ ವಲನ ಆಕೈತಿ ಅಲ್ಲಿ.
ಹೌದ.
ಅವಾಗ ತಮ್ಮ ಗಾಡಿ ನಡೆದಾಗ ಈಕಿ ಹೆಣ್ಣು ನಾ ಏನು ಮಾಡ್ತಾಳೋ?
ಏನ್ ಮಾಡಿದತ್ತ?
ಆ ನೆರಳಿಗೆ ನಡೆದಾಗ ತಮ್ಮ ಗಾಡಿ ಎಲ್ಲ ನಾನು ಹೋಯ್ತು ನೋಡಿ, ನಂದು ಎಟ್ಟೋಯ್ತು ಪವರ್ ಅಂತೇಳಾಕಿ ಈಗತ್ಲಿ.
ಹೌದ.
ಅಂತಾದ ತಮ್ಮ ಇದೊಂದು ನಾಯಿ ಇದ್ದಂಗ, ಇದು ಹೆಚ್ಚಿನ ನಾಯಿ ಗಂಟು ಬಿದ್ದೈತೆ ನಮಗೆ ಇವತ್ತು. ಹೌದಲ್ಲ?
ಹೆಂಗ ನಾಯಿ ನಮಗ ಮಾಡಿಗಳಿಗೆ?
ಯಾಕಂದ್ರ ನೋಡು, ಎನ್ನುವಲ್ಯಾಕ ಕರೆ.
ನಾಯಿ ಅನ್ನುವಲ್ಲ ಕರೆ, ನಿನ್ನ ಮಾಯಿಗೆ ನಾಯಿ ಯಾಕೆ ಬೇಕಾಗೈತಿ?
ನಿನ್ನ ಮಾಯಿಗೆ ಈ ನಾಯಿದಿಂದ ಪಾವನ ಆಗೈತಿ.
28 ನಾಯಿ ಬೆನ್ನ ಹತ್ತಿರ್ತಾವ ನಿನ್ನ ಮಾಯಿಗೆ.
ಕರೆ ಐತಲ್ಲ ಮಾಸ್ತರ?
28 ನಾಯಿ ಈಗ ಸತ ಸುತ್ತ ಆಯ್ತಾವ.
ಹಾ ಹಾ ಹಾ.
ನಿನ್ನ ಮಾಯಿಗೆ ನಾಯಿ ಯಾಕೆ ಬೇಕಾಗೈತಿ?
ನಾಯಿ ಯಾಕೆ ಬೇಕಾತು? ಒಂದಕ್ಕ 20 ದಗದ ಹತ್ತಬೇಕಾದ್ರೆ ಏನು ಕಾರಣದಿಂದ ಆಗೈತಿ?
ಏನು ಕಾರಣದಿಂದ ಹತ್ತಿದ್ವು?
ಹೌದಲ್ವ?
ಹಾ.
ಯಾಕಂದ್ರ ಬಾಳ ಚಂದ ಕೇಳ್ತಾಳು.
ಹಾ.
ಶಾನ್ಯಾನು ಅದಾಳ ತಮ್ಮ.
ಹಂಗಪ್ಪ.
ನಿದ್ದೆ ಹತ್ತುತನ ಶಾನ್ಯ ಅದ.
ಹೌದು.
ನಿದ್ದೆ ಹತ್ತಂದ್ರ ನೀ ಯಾರು ನಾ ಯಾರು?
ಹೌದ.
ಯಾಕಂದ್ರ ಹಂಗೇನು ಮಾಡಕ್ ಹೋಗ್ಬೇಡ ವಿದ್ಯಾಶ್ರೀ.
ಹಾ.
ಇನ್ನೊಂದು ಮಾತು ಏನಂತ ಕೇಳ್ತಾಳು? ರಾಮದೇವರು ಸೀತಾನ ಕಳ್ಕೋಬೇಕಾದ್ರ ಅಗಸನ ಮಾತನ್ನ ನಂಬಿ.
ಹಾ.
ಯಾಕಂದ್ರ ಏನಂತ ಕೇಳ್ತಾರ್ರಿ?
ಏನ್ ಕೇಳ್ತಾರ ತಮ್ಮ?
ಅಗಸನ ಮಾತು ಕೇಳಿ ರಾಮದೇವರು ಸೀತಾನ ಬಿಡಬೇಕಾದ್ರ ಇವ ಹೆಂಗ ದೊಡ್ಡವ ಅಂತ ಕೇಳ್ತಾಳ ತಮ್ಮ.
ಬಿಡಬೇಕಾದ್ರೆ ಏನ್ ಕಾರಣ? ಹೌದು.
ಮತ್ ಇದು ಅಲ್ಲದ ಒಂದು ಮಾತು ಕೇಳ್ಯಾಳು.
ಹಾ.
ಸೀತಾ ಅಂದ್ರ ದೊಡ್ಡ ಕೆದಾಳತ್ತ.
ಹಾ, 4,12,000 ವರ್ಷ.
ಸೀತಾ ಅಂದ್ರ ದೊಡ್ಡ ಕೆದಾಳತ್ತ 6 ವರ್ಷ ಇದ್ದಾಗ ತಮ್ಮ.
ಹಾ.
6 ವರ್ಷ ಇದ್ದಾಗ ಏನು ಮಾಡ್ಯಾಳ ತಿಕ್ಕಿ?
6 ವರ್ಷ ಅಲ್ಲ, 7 ವರ್ಷ ಅಂದಳ ತಮ್ಮ.
7 ವರ್ಷ ಅನ್ಲಿ 6 ವರ್ಷ ಅನ್ಲಿ ಬಿಡು, ಅಕ್ಕಿನೇನು ಸುಡ್ತೀವಿ ಹೋದ.
ಈಕಿ ಪರಶುರಾಮ ಬಾಣ ಓದ್ ಇಟ್ಟಿದತ್ತ.
ತಮ್ಮ ಭೂಮಿ ತೂಕದ ಬಾನ್ ಎತ್ತದ.
ಹಾ.
6 ವರ್ಷದ ಕೇತಿವ್ಯಾಳು ನೋಡು ನಂದು ಎಷ್ಟು ಪವರ್ ಐತಿ ಅಂತ ಹೇಳ್ತಾಳ.
ಹೌದ.
ಅದನ್ನ ಬಾಣ ರಾವಣೇಶ್ವರ ಎದಿ ಮೇಲೆ ಹಾಕೊಂಡು ಬಿದ್ದಾನು, ಅವಾಗ ಸುದಕ್ಕೆ ನೆಗೆಯುವಿಲ್ಲ ಅಂತ ಹೇಳ್ತಾಳು.
ಹೌದ.
ಆದ್ರ ಸೀತಾನ ರಾವಣೇಶ್ವರ ಒಯ್ಬೇಕಾದ್ರ ಮಾಸ್ತರ್, ಅಟ್ಟ ನೋಡುವ 6 ವರ್ಷದಾಗ ಭೂಮಿ ತೂಕದ ಬಾಣ ನೆಗೆಯೋದಕ್ಕೆ ಈಗ ದೊಡ್ಡಕ್ಕೆ ಸೀತಾ.
ಹಾ, ಏನಾಗಿತ್ತು? ನೆಗೆಯುವುದಕ್ಕೆ. ಹಾ.
ರಾಮದೇವ್ರು ಏನು ಮಾಡ್ತಾನ? ರಾವಣ ಒಂದ್ ಈಟು ಕರೆದ ಮೇಲತ್ತ ವೇಷ ಬದಲಾಯಿಸ್ಕೊಂಡು ಬಂದಾಗ, ತಾಯಿ ಒಂದ್ ಈಟು ಹೊರಗೆ ಬಾ ಅಂದಾಗ ಅಟ್ಯಾಂಗ ಸಣ್ಣಕ್ಕೆ ಅವನ ಜೋಡಿ ಬೆನ್ನು ಹತ್ತಿ ಹಂಗ ಹೋದಳಿಕಿ.
ಹಾ. ಎಷ್ಟು ಹಗರಾಗಿದ್ದೀನಿ ಅಲ್ಲಿ?
ಸೀತಾ ದೊಡ್ಡಕ್ಕಿ ಹೆಚ್ಚಿನ ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಹೋಗ್ಬೇಕಾದ್ರ ಅಟ್ಯಾಂಗ ಸಣ್ಣಕ್ಕೆ ಆಗ್ಯಾಳ.
ಹೌದ. ಹೌದ.
ಮತ್ತು ಭೂಮಿ ತೂಕದ ಬಾಣ ನೆಗೆಯೋದಕ್ಕಿದಾಳ, ಆಕೆ ದೊಡ್ಡಕ್ಕಿದಾಳ ಅಂತ ಹೇಳ್ತಿ.
ಹಾ.
ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಯಾಕೆ ಹೋದಳು? ಎದಕ್ಕೆ ಸಣ್ಣಕ್ಕೆ ಆಗ್ಯಾಳು ಏನು ದೊಡ್ಡಕ್ಕೆ ಆಗ್ಯಾಳು?
ಹಾ.
ಏನು ಕಡಿಮೆ ಬಿದ್ದ ರಾವಣೇಶ್ವರನ ಬೆನ್ನು ಹತ್ತಿ ಬಂದಾಳ? ಇನ್ನೇಮಿಗೆ ಹೇಳದನ್.
ಏನಾರು ಕಡಿಮೆ ಬಿದ್ದಿರ್ಬೇಕಲ್ಲ.
ಹೌದಲ್ಲ?
ಹಾ.
ಯಾಕಂದ್ರೆ ಏನು ಕೇಳ್ತಾಳು? ರಾಮದೇವರು ಸೀತಾನ ಕಳ್ಕೊಬೇಕಾದ್ರ ಅಗಸ ಮಾತ್ರ ಕೇಳಿ ಯಾಕೆ ಬಿಟ್ಟಾನು ಅಂತ ಕೇಳ್ತಾಳ.
ಹಾ.
ಆದ್ರ ಅಲ್ಲಿ ನಮ್ಮ ಕಡೆ ಇಲ್ಲದ ದಗದ ಸೀತಾನ ಕಡೆ ತಪ್ಪಾಗೈತಿ ಒಂದು ದಗದ.
ನಿನ್ನ ಕಡೆ ಐತಿ, ಏನಪ್ಪ?
ಏನಾಗೈತಿ ಕರೆ ತಮ್ಮ, 6 ವರ್ಷದಕ್ಕೆ ಸೀತಾ ಇದ್ಳು.
ಹೌದ.
ತನ್ನ ಗೆಳತ್ಯಾರನ್ನ ಕಡ್ಕೊಂಡ ಕಾಡಿಗೆ ತಿರುಗಾಡಿ ಬರ್ಬೇಕಂತ ಹೋದಳಿಕೆ ಮಾಸ್ತರ್ ಅರಣ್ಯದಾಗ.
ಹೌದು.
ಹೋದಾಗ ಏನ್ ಮಾಡ್ತಿದ್ವು ಅಂದ್ರೆ ಎರಡು ಗಿಳಿಗಳು ಅಂದ್ರ ಒಂದು ಹೆಣ್ಣ ಒಂದು ಗಿಣಿ ಒಂದು ಗಂಡ ಏನ್ ಮಾಡ್ತಿದ್ವು?
ಏನ್ ಮಾಡಿದು?
ಯಾಕಂದ್ರ ರಾಮಾಯಣದಾಗಿನ ಮಾತು ಮಾತಾಡ್ತಿದ್ವು ಅವು ಎರಡು.
ಹೌದು.
ಮಾತಾಡೋ ಟೈಮ್ದಾಗ ಈಕೆ ಸೀತಾ ಹೋಗಿ ಏನು ಮಾಡ್ತಾಳ? ಗಿಳಿಗಳನ್ನ ಕೇಳ್ತಾಳ ತಮ್ಮ.
ಏನಂತ?
ಯಾವ ಇವ ಹಿಂಗ ಮಾತಾಡತ್ತಾವ ಅಂದ್ರ ಮುಂದಿನ ಸುದ್ದಿ ಎಲ್ಲ ಮಾತಾಡಕತ್ರ ಯಾರದಾರ ನೋಡ್ಬೇಕಂತ ಹೋಗೋ ಗುಟ್ಟಿಗೆ ಅಲ್ಲಿ ಎರಡು ಗಿಳಿ ಕೂತು ಮಾತಾಡತ್ತಿದ್ವು ಮಾಸ್ತರ್.
ಏನಾಗಿದು? ಹಾ.
ಈಕೆ ಸೀತಾ ಬರೀ 6 ವರ್ಷದಕ್ಕಿದ್ದಳು, ಸಣ್ಣಕ್ಕಿದ್ದಳಿಕಿ.
ಹಾ.
ಮಾತಾಡೋ ಟೈಮ್ದಾಗ ಏನಾತು ತಮ್ಮ, ಗಬಕನ ಹಿಡ್ಯಾಕ ಹೋದ್ರ, ಎರಡು ಗಿಳಿಗಳು ಹಿಡ್ಯಾಕ ಹೋದ್ರ ಹೆಣ್ಣು ಗೊಂಬೆ ಒಂದು ಕೈಯಾಗ ಸಿಗಿತ್ತು, ಗಂಡು ಗೊಂಬೆ ಒಂದು ಹಾರಿ ಹೋತು ಮಾಸ್ತರ್.
ಹಾ, ಏನಾತು? ಹೌದು.
ಹಾರಿ ಹೋದಾಗ ಈಕೆ ಸೀತಾ ಏನ್ ಮಾಡ್ತಾಳು?
ಏನ್ ಮಾಡ್ಲು?
ರಾಮ ಸೀತಾ ಅಂದ ನಮ್ಮದು ಎಲ್ಲ ನೀವು ಸ್ಟೋರಿ ಹೇಳ್ತೀರಂದ್ರೆ ನಿಮಗೆ ಯಾರು ಹೇಳ್ಯಾರು ಅಂತದೇನೋ ನಿಮ್ಮ ಕಡೆ ಐತೆ ಅಂತ ಹೇಳಿ ಹೆಣ್ಣು ಗೊಂಬೆ ತಗೊಂಡು ಬಂದ ಪಂಜರದಾಗ ಇಟ್ಲಿಕ್ಕೆ ತಮ್ಮ ಅರಣ್ಯ ಮನೆಯಾಗ.
ಹಾ, ಹೆಣ್ಣು ಗೊಂಬಿತ್ತು ಗಿಳಿ.
ಗಿಳಿ ತಂದ ಪಂಜರದಾಗ ಇಡ ಅಂತಲೇ ಗಂಡು ಗೊಂಬೆ ಕೇಳ್ತೈತಿ.
ಏನಂತ?
ನೋಡು, ನಾನು ಹೆಂಡತಿನ ನೀ ತಂದು ಇಟ್ಕೊಂಡೆ ಅಂತಂದ್ರೆ ನಿನ್ನ ದಗದಲ್ಲ, ಆಕಿನ ಕಳಿಸಿಕೊಡು, ನಾ ಭಾಳ ಮರಗಾತನಿ, ಆಕೆ ಮರಗಾತಾಳು, ಆಕಿಗೆ ಸದ್ಯದಾಗ ಹೊಟ್ಟಿಲೆ ಅದಾಳು ಅಂತ ಹೇಳ್ತಾನ ನಾವು.
ಹಾ. ಹೌದು.
ಹೇಳಿದಾಗ ತಮ್ಮ ಸೀತಾ ಏನ್ ಮಾಡ್ತಾಳು?
ಏನ್ ಮಾಡ್ತಾಳು?
ಗಂಡು ಗೊಂಬೆ ಏನು ಹೇಳಿದ್ರು ಹೆಣ್ಣು ಗೊಂಬೆ ಬಿಡ್ಲಿಲ್ಲಿಕ್ಕೆ ಮಾಸ್ತರ್.
ಹೌದು.
ಯಾರ ಸೀತಾ ಹೆಣ್ಣು ಗೊಂಬೆ ಬಿಡ್ಲಿಲ್ಲ.
ಬಿಡ್ಲಾಗಣ ಏನ್ ಮಾಡ್ರು?
ನಿನಗ ಏನ ರಾಮಂದ ಸೀತಾಂದ ನಿನಗ ಸ್ಟೋರಿ ಗೊತ್ತಾಗೈತೆ ಅಂದ್ರೆ ಅದನ್ನ ಹೇಳುತ್ತನ, ನಿನ್ನ ಬಿಡಂಗಿಲ್ಲ ಅಂತೇಳಿ ಪಂಜರದಾಗ ಹಾಕಿಡ್ತಾಳು.
ಹಾ.
ಇಟ್ಟಾಗ ತಮ್ಮ ಒಂದಾನ ಒಂದು ದಿವಸ ಏನು ಮಾಡ್ತೈತೆ ಅಂದ್ರೆ ಅದು ಹೆಣ್ಣನ ಗಿಳಿ ತಮ್ಮ ಗಂಡು ಗೊಂಬಿಸಿ ನೆನೆಸಿ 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 ಒಂದು ದಿನ ಸಾವನ್ನಪ್ತೈತಿ ಮಾಸ್ತರ್.
ಏನ್ ಮಾಡಿತು?
ಅದು ಸಾವನ್ನಪ್ಪಿದಾಗ ಅದು ಸಾವು ಅಪ್ಪಿತ ಕರೆ ತಮ್ಮ ಅದು ಏನಂತೇಳಿ ಮರಕ ಆಗಿತ್ತು?
ಹೌದು, ಹೆಣ್ಣು ಗೊಂಬೆ ಏನಾಗಿತ್ತು?
ಸೀತಾಗ ಒಂದು ಶ್ರಾಪ ಕೊಟ್ಟಿತ್ತದ.
ಏನಂತ?
ಯಾಕಂದ್ರ ರಾಮನ ಜೋಡಿ ನೀನು ಮದುವೆ ಆಕಿ, ಮದುವೆ ಆದ ಮೇಲತ್ತ ನೀನು ಹೊಟ್ಟಿಲೆ ಇರ್ತಿ, ರಾಮದೇವರು ನಿನ್ನ ಅಗಲು ಹಂಗ ಶಾಪ ಕೊಟ್ಟೈತಿ ಮಾಸ್ತರ್ ಗಿಳಿ.
ಹಾ. ಹೌದು.
ಕೊಟ್ಟಾಗ ಗಂಡ ದೇವರು ಏನು ಮಾಡ್ತೈತಿ? ಗಂಡ ಗಿಳಿ ನನ್ನ ಹೆಂಡತಿನ ಗರ್ಭಾವತಿ ಇದ್ದಾಗ ನೀ ಯಾವಾಗ ಬ್ಯಾರಿ ಮಾಡಿದೆ ಅಂದ್ರೆ, ನನ್ನ ಗಿಳಿ ಕೊಂದಿದೆ ಅಂದ್ರ, ನೀನು ರಾಮನ ಜೋಡಿ ಇದ್ದಾಗ ನೀ ಹೊಟ್ಟಿಲೆ ಇದ್ದಾಗ ನೀನು ಬ್ಯಾರಿ ಮಾಡ್ತಾನಂತ ಹೇಳಿ
ಏನ್ ಮಾಡಿತು? ಹಾ. ವಾಲ್ಮೀಕಿ ಗುರುಗಳಂತೆ ಹೋದ್ ಬಿಟ್ಟು ಬಿಟ್ಟ.
ಅವಾಗ ತಮ್ಮ ಗಿಳಿ ಏನಂತ ಹೇಳ್ತೈತಿ?
ಏನ್ ಹೇಳ್ತೈತಿ?
ಅವಾಗ ಸೀತಾಗ ಶ್ರಾಪ ಕೊಟ್ಟೈತಿ ತಮ್ಮ.
ಹೌದು.
ನೀನು ಎಲ್ಲರ ಹೊಟ್ಟಿಲೆ ಇದ್ದಾಗ ರಾಮನ ನೀ ಅಗಲತಿ ಅಂತ ಹೇಳಿ ಗಿಳಿ ಶ್ರಾಪ ಕೊಟ್ಟೈತಿ.
ಹಾ.
ಕೃತಗಳನ್ನು ಯಾರು ಮಾಡ್ಯಾರ ಇಲ್ಲಿ?
ಯಾರು ಮಾಡ್ಯಾರ?
ಪಾಪದ ಕೆಲಸ ಇವರು ಸೀತಾ ಮಾಡ್ಯಾಳ.
ಹೌದು.
ಮತ್ತ ಗಪ್ಪು ಕೂಡಬೇಕಾಗಿತ್ತಲ್ಲ ಈಕೆ ಪಿಚ್ಚಗ ನಿನ್ನ ಪೀರಿ.
ಗಪ್ಕೊಂಡಿರ್ಬೇಕಲ್ಲ.
ಗಪ್ಪು ಕೂತಿಲ್ಲ. ಗಿಳಿ ತಂದು ತಂದು ಇಲ್ಲಿ ಏನು ಮಾಡ್ಯಾಳು?
ಹಾ.
ತಂದು ಇಲ್ಲಿ ರಾಮದೇವ್ರಿಗೂ ದಾಡಿ ತಂದಾಳು, ತಾನು ದಾಡಿ ಹಚ್ಕೊಂಡಾಳು ತಮ್ಮ.
ಹೌದು.
ಮತ್ತ ಆ ಗಿಳಿ ಹಿಡ್ಕೊಂಡು ಬರ್ಲಿಕ್ಕ ಹಿಂಗ ಹಾಕಿ ತನದಾಗದ?
ಇಲ್ಲ.
ಹಂಗ ಹಾಕಿರ್ಕಿಲ್ಲ, ಆಕೆ ಕಾಡಿಗೂ ಹೋಗಿರ್ಕಿಲ್ಲ, ಆಕಿನ ರಾವಣೇಶ್ವರ ಒಯ್ತಿರ್ಕಿಲ್ಲ.
ಹೌದು.
ಅವಾಗ ಹಿಂಗೆಲ್ಲ ಗಿಳಿ ಸಾಪಾಗೈತಿ.
ಹೌದು.
ಅದ ಗಂಡ ಗಿಳಿ ಹೋಗಿ ತಮ್ಮ ಈಗ ಅಗಸಾಗಿ ಹುಟ್ಟಿ ಬಂದ ನಿನ್ನ ಬ್ಯಾರಿ ಮಾಡ್ತಾನಂತ ಹೇಳಿದ್ದ.
ಹಾ.
ಅದರ ಸಂಬಂಧ ಅಗಸಾಗಿ ಆ ಗಿಳಿ ಹುಟ್ಟಿ ಬಂದೈತಿ, ನಿಮ್ಮನ್ನ ಇಬ್ರು ಬ್ಯಾರಿ ಮಾಡೈತಿ ಅಲ್ಲಿ.
ಹೌದ.
ಹೌದಲ್ವ?
ಹಾ.
ಯಾಕಂದ್ರ ಇಂಥದ್ ಏನಾರ ಇತ್ತಂದ್ರ ತಿಳಿದ್ರ ಮಾತಾಡು, ತಿಳಿಲಿಕ್ಕ ಹುಚ್ಚಿಗತ್ಲೆ ಯಾತರ ಮಾತಾಡ್ತಾಳ ತಮ್ಮ.
ಹಾ. ಏನ್ ಹೇಳ್ತಾಳ ಮತ್ತ?
ಏನಂತ ಹೇಳ್ತಾಳು?
ನಮ್ಮದು ಹೆಣ್ಣು ದೇವ್ರನ್ನ ಎಬ್ಬಿಸ್ತೀರಿ ನೀವು.
ಹಾ.
ನಮ್ಮ ಚಂದ್ರಗುಪ್ತ ಅರಸ ಮಗಳ ಮ್ಯಾಲ ಮನಸ್ಸು ಮಾಡಿ,
ಮಗಲ ಮ್ಯಾಲ ಮನಸ್ಸು.
ಮಾಡಿ 7 ಮೊಳ ಕಲ್ಲಾಗಿ ಬಿದ್ದಾನು ಪಾತಾಳ ಗಂಗ್ಯಾಗ.
ಪಾತಾಳ ಗಂಗೆ ಒಳಗೆ ಬಿದ್ದಾನು.
ಕಲ್ಲಾಗಿ ಬಿದ್ದಾನು. ಬರೇ ನೀವು ಹೆಣ್ಮಕ್ಳನ್ನ ಅಟ್ಟ ಎಬಸ್ತೀರಿ, ನಿಮ್ಮ ಗಂಡ ದೇವರು ಬಿದ್ದಾನ, ಅವನು ಹೋಗಿ ಎಬಸೋಗಲ ಅಂತ ಹೇಳ್ತಾಳು.
ನಿಮ್ಮ ಗಂಡ ದೇವರು ಬಿದ್ದಾರ ಅಲ್ಲಿ. ಅವ ಯಾಕೆ ಬಿದ್ದಾನ?
ಆದ್ರ ಅವು ಯಾಕೆ ನಿಂತಾನ ಎಂಬುದು ನಿನಗೆ ಗೊತ್ತಾಗಿಲ್ಲ ಅದ.
ಹೌದು.
ಈಗ ಸದ್ದ ಜೇರ್ ಕರ್ತ ಅವ ಎಲ್ಲಾರ ಕಲ್ಲಾಗಿ ಬಿದ್ದಾನ, ಅವ ಎಲ್ಲಾರ ಎದ್ದು ಬಂದಂದ್ರ
ನಿನಗ ಹಂಗ ಒಯ್ಯಲ್ಲ ಅಲ್ಲಿ.
ಚಂದ್ರಗುಪ್ತಿ ಅರಸಿಗೆ ಸದ್ದ ಎದ್ದು ಬಂದಂದ್ರ ನಿಮ್ಮ ಗಂಗವೂ ಇಲ್ಲ ಮತ್ತು ನೀನು ಇಲ್ಲ ಆಗ್ತೀಯ ಅಲ್ಲಿ.
ಹೌದು.
ಅದರ ಸಂಬಂಧ ಅವು ಪಾತಾಳ ಗಂಗೆ ಉಳಿಬೇಕಾಗೈತಿ.
ಅಂತ್ರದಾನವ.
ಇದು ಅಲ್ಲದ ತಮ್ಮ ಅವು ಎದ್ದು ಬರಬೇಕಾದ್ರೆ ಒಂದು ಕಾರಣತಿಗೆ ಸದ್ದ.
ಏನಾಯ್ತಪ್ಪ?
ಈಗ ಕಲಿಯುಗದಾಗ ಬಂದು ಏನಾಗೈತಿ ಅಂದ್ರ ಮಾಸ್ತರ, ಪಂಢರಪುರ ವಿಠಲ ಟೊಂಕದ ಮೇಲಿಂದ ಕೈ ತೆಗಿಯಾವದಾನ.
ಏನಾಗೈತಿ? ಹೌದು.
ಚನ್ನ ಬಸವಣ್ಣಪ್ಪ ಇನ್ನ ಜಗದಾಗ ಹುಟ್ಟಿ ಬರೋದಾನು.
ಹೌದು.
ಹುಟ್ಟಿ ಬಂದ ಅವನು ಎಬ್ಸಾವ್ರದಾರ ತಮ್ಮ ಚಂದ್ರಗುಪ್ತಿ ಅರಸನು.
ಹೌದ.
ಹೌದಲ್ಲ?
ಹಾ.
ಯಾಕಂದ್ರೆ ಇಂಥದೆಲ್ಲ ಮುಂದೆ ಆಗೋದೈತಿ.
ಅದ್ರ ಸಂಬಂಧ
ಈಗ ಹೇಳ್ತಾಳ ಕಲ್ಲಾಗಿ ಬಿದ್ದಾನು, ಅವನ್ಯಾಕೆ ನೀವು ಎಬ್ಬಿಸಲ್ಲ ಅಂತ ಕೇಳ್ತಾಳ ತಮ್ಮ.
ಹೌದ. ಏನ್ ಮಾಡಿ
ಆದ್ರ ನಮ್ಮವ್ರೆಲ್ಲ ನಿಮ್ಮವ್ರ ಮೇಲೆ ಏನು ಮಾಡ್ಯಾರ ಅಂದ್ರ ಬರೇ ನಿಮ್ಮನೇನು ಎಬ್ಬಿಸ್ಬೇಕಂತೇಳಿ ಏನು ಎಬ್ಬಿಸಿಲ್ಲ.
ಏನ್ ಮಾಡ್ಯಾರ? ಇಲ್ಲ.
ಬರೀ ಹಾದು ಹೋಗುವಾಗ ನಿಮ್ಮ ಅಂತವ್ರು ಎಷ್ಟೋ ಮಂದಿ ಎದ್ದಾರ ಅಂತೇಳಿ ಹೇಳಿ ಹೋಗಿ ನಾ ಮೊದಲ ನಿನಗೆ.
ಹೌದು.
ನಿಮ್ಮ ಇಲ್ಲ ರಾಮದೇವರು ಪಾದ ಹತ್ತಿ ಅಕ್ಕಿ ಎದ್ದಾಳು.
ಹಾ.
ಮತ್ತು ಉದಲಿಕನ ಹೆಂಡತಿ ಒಬ್ಬಕ್ಕೆ ಕಲ್ಲಾಗಿ ಬತ್ತಾಳ. ಈಕಿಗೆ ಗೊತ್ತಾಗಿಲ್ಲ ಮಾಸ್ತರ್.
ಹೌದ.
ಯಾಕಂದ್ರೆ ಈಕಿಗೆ ಗೊತ್ತಾಗಿಲ್ಲ. ಉದಲಿಕನ ಹೆಂಡತಿ ಆಕೆ ಗಂಡನ ಮೇಲೆ ಪಾಪ ಮಾಡ್ಯತಮ್ಮ.
ಏನ್ ಮಾಡ್ಯಾಳ? ಹಾ.
ಆಕೆ ಏನ್ ಮಾಡ್ತಾಳ ಗೊತ್ತೈತೇನ ದಗದ?
ಏನ್ ಮಾಡ್ತೀಳ?
ಗಂಡ ಜಿಟ್ಟಿ ಮಾಡೋಣ ಅಂತ ಆಕೆ ಏನು ಮಾಡ್ತಾಳು? ಗಿಟ್ಟಿ ಮಾಡ್ತಾಳು ತಮ್ಮ.
ಹೌದು, ರೊಟ್ಟಿ ಮಾಡೋಣ.
ರೊಟ್ಟಿ ಮಾಡ್ತಾನ ಅಂತಲೇ ನಾ ಮಾಡಂಗಿಲ್ಲ, ನಾ ಗಿಟ್ಟಿ ಮಾಡ್ತಾನ ಆಕಿಗೆ ಹೆಣ್ಮಗಳು.
ಅದ್ರ ಸಂಬಂಧ
ಎಂತ ಹೆಣ್ಮಗಳು ಈ ಮಸಿ ಬಿಡ ಎಂತದ ತಿಗುಡು ಗಂಟು ಬೀಜ ತಮಗೂ ಉದಲಿಕನಗ.
ಹಾ.
ಉದಲಿಕನ ಹೆಂಡತಿ ಏನು ಮಾಡಿದಂದ್ರ ತಮ್ಮ, ಉದಲಿಕನ ಹೆಂಡತಿ ಈಕೆ ಶಾನೆ ಆದಾಳತ್ತ ಇವೆಲ್ಲ ಮದುವೆ ಆದ ಖರೆ.
ಹಾ. ಹೌದ.
ಆಕೆ ಚಂಡ ಎಂಬತ್ತಿಗೆ ಪಕ್ಕ ಹುಚ್ಚಿದಳು ತಮ್ಮ, ಅರ್ಲಂಡ್ ಇತ್ತದ ದಗದ.
ಹೌದು.
ಈ ಮಸಬಿನಾಳ ವಿದ್ಯಾನಗತ್ಲೆ ಆಗಿತ್ತಕಿದ ದಗದ.
ಹೌದ.
ಏನು ಮಾಡ್ತಿಳ ಅಂದ್ರೆ ಗಂಧ ಒಂದು ಹೇಳತ್ಲೆ ತಾವೊಂದು ಮಾಡ್ತಿಳ ಆಕಿ.
ಹೌದ.
ಇದನ್ನ ತರಬ್ಯಾಡ ಅಂದ್ರೆ ನಾ ತರಕ್ಕೆ ನೋಡ, ಅದನ್ಯಾಕ ನಾ ಬಿಡಲಿಲ್ಲ ಆಕಿ.
ಹಾ.
ಒಂದಾನ ಒಂದು ದಿವಸ ಏನಾಗಿತ್ತಂದ್ರ ತಮ್ಮ, ನೋಡು, ಉದಲಿಕ್ಕನ ತಂದೆ ತೀರಿ ಹೋದಿದ ಕಾರ್ಯ ಮಾಡ್ಬೇಕಾಗಿತ್ತು ಮನ್ಯಾಗ.
ಏನಾಗಿತ್ತ? ಹೌದು.
ಕಾರ್ಯ ಮಾಡ್ಬೇಕಾಗಿತ್ತು, 5 ಮಂದಿ ಸಂತರನ್ನ ಉಣಿಸಬೇಕಾಗಿತ್ತು.
ಹೌದ.
ಉಣಿಸೋ ಟೈಮ್ದಾಗ.